ಹೊಸಕೋಟೆ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರ ಸಹಯೋಗದೊಂದಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜಯಂತ್ಯೋತ್ಸವವನ್ನು ಹೊಸಕೋಟೆ ನಗರದ ತಹಸೀಲ್ದಾರ್ ಅವರ ಕಚೇರಿ ಆವರಣದಲ್ಲಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಗಳ ಮೆರವಣಿಗೆಯನ್ನು ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ನಗರದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ನಡೆಸಲಾಯಿತು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ BR Ambedkar ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಮತ್ತು ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದಂಥ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಮಾತನಾಡಿ, ನಾವುಗಳು ನಮ್ಮ ನಮ್ಮ ಮನೆಗಳಲ್ಲಿ ಹೇಗೆ ಬೇಕಾದರೂ ಇರಬಹುದು, ಆದರೆ ಮನೆ ಬಿಟ್ಟು ಹೊರ ನಡೆದರೆ ಎಲ್ಲ ಕಡೆಗಳಲ್ಲಿ ನಮಗೆ ಅನ್ವಯಿಸುವುದು ಸಂವಿಧಾನವಾಗಿರುತ್ತದೆ. ಅಂತ ಮಹಾನ್ ಸಂವಿಧಾನವನ್ನು ರಚನೆ ಮಾಡಿದಂತಹ ಮಹನೀಯರು ಡಾಕ್ಟರ್ BR Ambedkar ಅವರಾಗಿದ್ದಾರೆ. ಸಮಾಜಗಳಲ್ಲಿ ಅನೇಕ ಮಹನೀಯರುಗಳು ಬಂದು ಹೋಗಿದ್ದಾರೆ. ಎಲ್ಲ ಮಹನೀಯರುಗಳು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರುವುದಿಲ್ಲ. ಮಹನೀಯರುಗಳು ಹಾಕಿಕೊಟ್ಟಂಥ ದಾರಿಗಳಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಳ್ಳುವುದಕ್ಕೆ ಪ್ರಯತ್ನ ಪಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ತಹಸೀಲ್ದಾರ್ ಅವರಾದಂಥ KS Somashekar ಅವರು ಮಾತನಾಡಿದರೆ, ಸಂವಿಧಾನದ ಪೀಠಿಕೆಯನ್ನು ಶಿಕ್ಷಣ ಇಲಾಖೆ ಆಂಜನಪ್ಪನವರು ಸಭೆಗೆ ಓದಿ ಹೇಳಿದರು. ಕಾರ್ಯಕ್ರಮದ ಭಾಷಣಕಾರರಾಗಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ತಾಲೂಕು ಸಂಚಾಲಕರಾದಂಥ PM Chinnaswamy, Karnataka Samata Sainika ದಳದ ರಾಜ್ಯಾಧ್ಯಕ್ಷರಾದಂಥ B Channakrishnappa, ಮಾಜಿ ಪುರಸಭೆ ಅಧ್ಯಕ್ಷರು ಹಾಲಿ ನಾಮನಿರ್ದೇಶಿತ ನಗರಸಭೆ ಸದಸ್ಯರಾದಂಥ N Nagaraj ಇವರುಗಳು ಭಾಗವಹಿಸಿದ್ದರು. ಹೊಸಕೋಟೆ ತಾಲೂಕಿನ 28 ಗ್ರಾಮ ಪಂಚಾಯಿತಿಗಳಲ್ಲಿ ಪರಿಶಿಷ್ಟ ಸಮುದಾಯಗಳಲ್ಲಿ ಇರುವಂತಹ ಅಧ್ಯಕ್ಷರುಗಳಿಗೆ ಮತ್ತು ಉಪಾಧ್ಯಕ್ಷರುಗಳಿಗೆ ಮತ್ತು 2023-24ನೇ ಸಾಲಿನ ವರ್ಷಗಳಲ್ಲಿ PUC ಮತ್ತು SSLC ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಿರುವಂತಹ ಮಕ್ಕಳಿಗೆ ಮತ್ತು ಜೀವಮಾನದಲ್ಲಿ ವಿಶೇಷ ಸಾಧನೆ ಮಾಡಿರುವಂತಹ ಗಣ್ಯರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಶಿಕ್ಷಣ ಇಲಾಖೆ ಅಣ್ಣಯ್ಯಪ್ಪನವರು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದಂಥ ಆಶಾ ರಾಜಶೇಖರ್, ಕಾಂಗ್ರೆಸ್ ಮುಖಂಡರಾದಂಥ BV Byregowda, ನಗರಸಭೆ ಆಯುಕ್ತರಾದಂಥ ನೀಲಲೋಚನ ಪ್ರಭು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಡಾಕ್ಟರ್ CN Narayanaswamy, DYSP ಅವರಾದಂಥ ಅಣ್ಣಾ ಸಾಹೇಬ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಯುವಶಕ್ತಿ ಮಂಜುನಾಥ್, ಬಿಜೆಪಿ SC/ST ವಿಭಾಗದ ತಾಲೂಕು ಅಧ್ಯಕ್ಷರಾದಂಥ ನಾಗೇಶ್, ದಲಿತ ಸಂಘಟನೆಗಳ ಮುಖಂಡರುಗಳಾದಂಥ ಕಣ್ಣೂರಳ್ಳಿ ಪಿಮ್ಮುನ್ರಾಜ್ ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕಾರ್ಯಕ್ರಮಗಳನ್ನ ಮಾಡಿದ್ರೆ ಅಂಬಿಗರ ಚೌಡಯ್ಯನ ಕಾರ್ಯಕ್ರಮ ಮಾಡಿದ್ರೆ ಗೌತಮ್, ಕೆಂಪೇಗೌಡರ ಕಾರ್ಯಕ್ರಮ ಮಾಡಿದ್ರೆ ನಾನು, ಇನ್ಯಾರೋ ಒಬ್ಬರು ಕಾರ್ಯಕ್ರಮ ಮಾಡಿದ್ರೆ ಇನ್ಯಾರು. ಆದ್ರಿಂದ ನಾವೆಲ್ಲರಿಗೂ ಕೂಡ ಎಲ್ಲರೂ ಕೂಡ ಬೇಕಾಗಿದೆ. ಒಂದಂತೂ ಅಂಶ ಸತ್ಯ ಇರ್ತಕ್ಕಂಥದ್ದು, ನಾವೆಲ್ಲರೂ ಕೂಡ ಈ ವ್ಯವಸ್ಥೆ ಏನಿದೆ, ನಾವೆಲ್ಲರೂ ಕೂಡ ಇರ್ತಕ್ಕಂಥ ವ್ಯವಸ್ಥೆ, ಈ ವೇದಿಕೆ ಆಗಿರ್ಬೋದು, ಈ ಭಾಷಣ ಆಗಿರ್ಬೋದು, ಈ ಮೈಕ್ ಆಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳಾಗಿರ್ಬೋದು, ಅದನ್ನ ಕೊಟ್ಟಿರ್ತಕ್ಕಂಥ ಅಗ್ರಗಣ್ಯ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಿರೋದನ್ನ ಅದನ್ನ ಯಾರು ಅಳಸಕ್ ಸಾಧ್ಯ ಇಲ್ಲ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಬೇರೆ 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 ಚರ್ಚೆಗಳನ್ನ ಮಾಡಿದ್ರು. ಸಂವಿಧಾನನ ಬದಲಾಯಿಸ್ತೀವಿ ಅಂತ ಹೇಳ್ದಂತ ಅವ್ರ ಕತೆ ಏನಾಯ್ತು ಅಂತ ನಾವು ನೋಡಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಬರೀಲಿಲ್ಲ, ರಚನೆ ಸಮಿತಿಯ ಒಬ್ಬ ಸದಸ್ಯರಾಗಿದ್ರು ಅಂತ ಹೇಳಿದವರ ಕತೆ ಏನಾಯ್ತು, ಗತಿ ಏನಾಯ್ತು ಅಂತ ನಾವು ನೋಡಿದ್ವಿ. ಆದ್ರಿಂದ ತಿಳುವಳಿಕೆ ಇರ್ತಕ್ಕಂಥವ್ರು, ಅರಿವಿರ್ತಕ್ಕಂಥವ್ರು ಯಾರಿಗೂ ಕೂಡ ಇದನ್ನ ನಾವು ಬಾಯ್ಪಾಠ ಏನ್ ಮಾಡ್ಬೇಕಾಗಿಲ್ಲ. ಸಮಾಜದಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳು ಇವೆಲ್ಲವನ್ನೂ ಕೂಡ ನೋಡಿದ್ರೆ ತಿಳ್ಕೊಳ್ಳಂತವನು, ಪ್ರಬುದ್ಧನಾಗಿರ್ತಕ್ಕಂಥವನು ಅವೆಲ್ಲವನ್ನೂ ಕೂಡ ತಿಳ್ಕೊಳ್ಳಂತ ಕೆಲಸ ತಾನಾಗಿ ತಾನೇ ಮಾಡ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ನಾವೇನಿದೀವಿ, ಇವತ್ತು ಚನ್ನಕೃಷ್ಣಣ್ಣವರು ಮತ್ತೆ ಚಿನ್ಸಾಮಣ್ಣವರು ಮಾತಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಮೀಸಲಾತಿ ಬಗ್ಗೆ ಏನು ಮಾತನ್ನ ಹೇಳಿದರೆ, ಮೀಸಲಾತಿ ಅಂದ್ರೆ ಬರೀ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಮಾಡಕ್ ಸಾಧ್ಯ ಇಲ್ಲ. ಮೀಸಲಾತಿ ಯಾವತ್ತೂ ಕೂಡ ಆಗಂತದ್ದು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಒಂದು ಪರಿಸ್ಥಿತಿ ಏನಿದೆ ಒಂದು ಸಮುದಾಯದ್ದು, ಜನಸಂಖ್ಯೆಯ ಜೊತೆಗೆ ಈ ಮೂರು ಅಂಶಗಳನ್ನು ಕೂಡ ಒಗ್ಗಟ್ಟಾಗಿ ತಗೊಂಡು ನಿಮ್ಮ ಆರ್ಥಿಕತೆ ಯಾವ ತರದಲ್ಲಿದೆ, ಸಾಮಾಜಿಕವಾಗಿ ನಿಮ್ಮನ್ನು ಯಾವ ತರ ಇಟ್ಟಿದ್ದಾರೆ, ಶೈಕ್ಷಣಿಕವಾಗಿ ನೀವು ಯಾವ ಒಂದು ಮಟ್ಟಕ್ಕೆ ಬಂದಿದ್ದೀರಾ ಅನ್ನೋಂಥದ್ದನ್ನ ಗಮನದಲ್ಲಿ ತಗೊಂಡು ಇವತ್ತು ಮೀಸಲಾತಿ ಮಾಡಂತ ಒಂದು ವ್ಯವಸ್ಥೆ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಯಾವುದೇ ಒಂದು ಮೀಸಲಾತಿ ಆದ್ರೂ ಕೂಡ ನಿಖರವಾದಂತ ದತ್ತಾಂಶಗಳ ಆಧಾರದ ಮೇಲೆ ಮೀಸಲಾತಿ ಆಗ್ಬೇಕಾಗಿದೆ. ಇವತ್ತು ಏನು ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ನೇತೃತ್ವದಲ್ಲಿ ಏನಿವತ್ತು ಜನಗಣತಿ, ಸಾಮಾಜಿಕ ವ್ಯವಸ್ಥೆ, ಸಾಮಾಜಿಕ ಪರಿಸ್ಥಿತಿ, ಶೈಕ್ಷಣಿಕ ವ್ಯವಸ್ಥೆ ಮತ್ತೆ ಆರ್ಥಿಕ ವ್ಯವಸ್ಥೆಯ ಒಂದು ವಿಚಾರ ಏನಿದೆ, ಆ ಎಲ್ಲ ವಿಚಾರಗಳಲ್ಲಿ ಇವತ್ತು ತಾವು ಯಾವ ರೀತಿಯಲ್ಲಿ ಮಾಹಿತಿಗಳನ್ನ ಸಂಗ್ರಹಣೆ ಮಾಡಿಕೊಂಡು ಅವನ್ನ ಮಾಡ್ಕೊಡ್ತೀರಾ ಅನ್ನೋದ್ರ ಬಗ್ಗೆ ಕೂಡ ಪ್ರಬುದ್ಧವಾಗಿ ಆಗ್ಬೇಕಾಗ್ತದೆ, ವಿಚಾರವಂತರಾಗಬೇಕಾಗ್ತದೆ. ಯಾಕಂದ್ರೆ ಈ ಒಂದು ಆಧಾರಗಳ ಮೇಲೆ ಸರ್ಕಾರ ಮುಂದಿನ ದಿನಗಳಲ್ಲಿ ರೂಪಿಸ್ಕೊಳ್ಳುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಈ ಒಂದು ನಾಲ್ಕು ಆಧಾರದ ಮೇಲೆ ಜನಸಂಖ್ಯೆ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಈ ಒಂದು ನಾಲ್ಕು ವ್ಯವಸ್ಥೆಗಳ ಆಧಾರದ ಮೇಲೆ ಈ ಒಂದು ಮೀಸಲಾತಿಗಳೆಲ್ಲ ಕೂಡ ಮಾಡಂತದ್ರಲ್ಲಿ ತಾವೆಲ್ಲರೂ ಕೂಡ ಪ್ರಬುದ್ಧರಾಗಿದ್ದೀರಾ. ಪ್ರಬುದ್ಧರಾಗಿ ಯಾರ್ಯಾರಿಗೆ ವ್ಯವಸ್ಥೆನ, ಯಾರ್ಯಾರಿಗೆ ಮಾಹಿತಿಗಳನ್ನ ತಲುಪಿಸ್ಬೇಕೋ ಆ ಮಾಹಿತಿಗಳನ್ನ ತಲುಪಿಸಂತ ಕೆಲಸನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ಕೂಡ ನಾನು ಕೋರ್ಕೋತಾ ಇದ್ದೀನಿ.